ನಮಸ್ತೆ, ಇವತ್ತು ಭಾನುವಾರ. ಎಂದಿನಂತೆ ಬೆಳಿಗ್ಗೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗೀತು. ಇನ್ನೇನು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಮಾಡಿಕೊಡ್ಬೇಕು. ಹಾಗೆ ಇವತ್ತು ನಾನು ಹಾಸನ ಹೋಗ್ತಾ ಇದ್ದೀನಿ. ನಾನು ಒಬ್ಬಳೇ ಹೋಗ್ತಾ ಇಲ್ಲ, ರಾಮ್ ಕೂಡ ಬರ್ತಾ ಇದ್ದಾನೆ. ಹಾಗೆ ವೇಣು ಬೆಳಿಗ್ಗೆನೆ ಸ್ವಲ್ಪ ಬೇಸಾಯ ಇತ್ತು ಅಂತ ಹೇಳಿ ಹೋದರು. ಇವತ್ತು ಡ್ಯೂಟಿಗೆ ಸ್ವಲ್ಪ ಲೇಟಾಗಿ ಹೋಗ್ತಾರೇನೋ, ತಿಂಡಿ ಎಲ್ಲ ರೆಡಿ ಮಾಡು, ನಾನು ಬೇಗ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು. ರಾಮ್ ಕೂಡ ಎದ್ದಿದ್ದ, ಅವನೇನೋ ಆಟ ಆಡ್ಕೋತಾ ಆ ಕಡೆ ಇದ್ದಾನೆ. ಸೊ ಬೆಡ್ಶೀಟೆಲ್ಲ ಮಡ್ಚಿಟ್ಬಿಟ್ಟು ನಂತರ ನಾನು ಅಡುಗೆ ಮನೆ ಕಡೆ ಹೋದೆ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನ ಆಯಿತು ಉಪ್ಪಿಟ್ಟು ಮಾಡ್ದೇನೆ. ಚಿರೋಟಿ ರವೆ ಇತ್ತು, ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ರಾಗಿ ಅಂಬಲಿ ಕೂಡ ಬೆಳಿಗ್ಗೆ ಇತ್ತೀಚೆಗೆ ನಾನು ಮಾಡೋಕ್ಕೆ ಶುರು ಮಾಡಿದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಇವಾಗ ಅದು ತಂಪು ಕೂಡ, ಮತ್ತು ಮನೆಯಲ್ಲೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ ರಾಗಿ ಹಿಟ್ಟನ್ನು, ಅಂಗಡಿಯಿಂದ ತರಿಸ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಹೆಸರು ಕಾಳು, ಅಕ್ಕಿ ಮತ್ತು ಈ ಕಡಲೆಬೇಳೆ ಇವನ್ನೆಲ್ಲ ಹಾಕ್ತೀನಿ, ಬಾದಾಮಿ ಈ ಥರದ್ದೆಲ್ಲ ಹಾಕಿಬಿಟ್ಟು ಸ್ವಲ್ಪ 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 ಪ್ರಮಾಣದಲ್ಲಿ ಹಾಕಿ ಮಾಡಿಡ್ತೀನಿ. ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಹೆಲ್ತಿಗೂ ಒಳ್ಳೇದಲ್ವಾ, ಆ ಲೆಕ್ಕಕ್ಕೆ ಆ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಒಂದು ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ರಾಗಿ ಅಂಬಲಿ ಕುಡಿದ್ರೆ ತಂಪು. ತುಂಬ ಬಿಸಿಲಿದೆ, ಇವಾಗ ಇವಾಗ ಮಳೆ ಶುರುವಾಗಿದೆ ಅಷ್ಟೇ. ಬಟ್ ಮಳೆ ಒಂದಿನ ಬರುತ್ತೆ, ಒಂದಿನ ಇರೋದಿಲ್ಲ. ಮಾರನೇ ದಿನ ತುಂಬ ಹೀಟಾಗಿಬಿಡುತ್ತೆ ಇಲ್ಲಂತೂ. ಸರಿ, ಇವಾಗ ಅಂತೂ ಇಂತೂ ನನ್ನ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟಂದರೆ ಇವ್ರಿಗೆ ಹೊಟ್ಟೆಗೆ ಹೋಗಲ್ಲ, ಇದಕ್ಕೆ ಸೈಡಿಗೆ ಏನಾದರೂ ಅವ್ರಿಗೆ ಬೇಕು. ಸೊ ಏನ ಮಾಡಿಕೊಡು ಅಂತ ಅಂದರು. ಅದಕ್ಕೆ ಹಪ್ಪಳ ಇತ್ತು, ಹಪ್ಪಳನ ಕರೆದು ಕೊಟ್ಟೆ, ಹಾಗೆ ರಾಗಿ ಅಂಬಲಿ. ಇವತ್ತಿನ ಬೆಳಗಿನ ತಿಂಡಿ ಇಷ್ಟೇ. ನನಗೂ ಕೂಡ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮತ್ತು ಅಡುಗೆ ಕೂಡ ಮಾಡಿಟ್ಟು ಮಧ್ಯಾಹ್ನ ಹೊರಡೋಳಿದ್ದೆ ನಾನು ಹಾಸನಕ್ಕೆ. ಫಸ್ಟ್ ಟೈಮ್ ಬೇರೆ ಹೋಗೋದು, ನಾನಿನ್ನೂ ನೋಡಿಲ್ಲ ಹಾಸನ, ಹಾಗಾಗಿ ಸ್ವಲ್ಪ ಭಯ ಆಯಿತು. ಅವ್ರ ಅಡ್ರೆಸ್ ಎಲ್ಲ ಕಳಿಸಿದ್ರು, ಆದರೂ ಕೂಡ ಮೊದಲನೇ ಸಲ ಹೋಗೋದು ಏರಿಯಾ ಅಂತಂದರೆ ಸ್ವಲ್ಪ ಭಯ ಆಗುತ್ತೆ ಅಲ್ವಾ. ಅದಕ್ಕೆ ಬೇಗನೆ ಹೊರಡೋಣ ಅಂತ ಹೇಳಿ ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಓಕೆ, ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ರೆಡಿ ಆಯಿತು. ಉಪ್ಪಿಟ್ಟು ಮತ್ತು ರಾಗಿ ಅಂಬಲಿ ಹಪ್ಪಳ ಎಲ್ಲ ಹಾಕ್ಕೊಟ್ಟೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ತಿಂದರು ಎಲ್ಲರೂ. ಇವಾಗ ನಿಮಗೆ ಇದೊಂದು ಬೆಸ್ಟ್ ಫೇಸ್ ಪ್ಯಾಕನ್ನು ಹೇಳ್ತಾ ಇದ್ದೀನಿ. ಇದು ನೀವು ಗಂಡಸರು ಅಥವಾ ಹೆಂಗಸರು, ಮಾಮೂಲಿ ಬಾಯ್ಸ್ ಆರ್ ಗರ್ಲ್ಸ್ ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ನೆನೆಸಿದ ಹೆಸರು ಕಾಳು ಮತ್ತು ಒಂದು ಸ್ವಲ್ಪ ಟೊಮೆಟೊ ಮತ್ತು ಆಲೂಗಡ್ಡೆ ಇದನ್ನು ತೊಗೋಬೇಕು. ಫುಲ್ ಬಾಡಿ ಕೂಡ ಹಚ್ಕೊಳ್ಳೋದಿದ್ರೆ ನೀವು ಅದು ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೊಳ್ಬೇಕು. ಇದು ಈಗ ಪೇಸ್ಟಿಗಷ್ಟೇ ನೀವು ಅಪ್ಲೈ ಮಾಡ್ತೀರಂದರೆ ಸ್ವಲ್ಪ ಕೂಡ ಮಾಡ್ಕೋಬೋದು. ಇವಾಗ ಪೇಸ್ಟ್ ರೆಡಿ ಆಗಿದೆ ನೋಡಿ. ಒಮ್ಮೆ ನೆನೆಸಿದ ಹೆಸರು ಕಾಳು ಇಲ್ಲ ಅಂತ ಅಂದರೆ ಹಾಗೆ ಖಾಲಿ ಒಣಗಿದ ಕಾಳನ್ನೇ ಪೌಡ್ರ್ ಮಾಡಿಕೊಂಡು ನೆಕ್ಸ್ಟು ಆಲೂಗಡ್ಡೆ ಮತ್ತು ಟೊಮೆಟೊನ ಪೇಸ್ಟ್ ಮಾಡಿ ಅದಕ್ಕೆ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿಬಿಟ್ಟು ಮುಖಕ್ಕೆ ಮತ್ತು ಕುತ್ತಿಗೆ ಹತ್ತಿರ ಎಲ್ಲ ಚೆನ್ನಾಗಿ ಪ್ಯಾಕ್ ಹಾಕ್ಕೊಳ್ಳಿ. ಆನಂತರ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ಇದನ್ನು ನೀರಲ್ಲಿ ಸ್ವಲ್ಪ ಮುಖನ ಏನು ವೆಟ್ ಮಾಡಿಬಿಟ್ಟು ಸ್ಕ್ರಬ್ ಮಾಡಿ. ಸ್ಕ್ರಬ್ ಅಂದರೆ ಉಜ್ಜೋದು, ನಿಧಾನಕ್ಕೆ ಉಜ್ಜಬೇಕು. ಆಮೇಲೆ ವಾಶ್ ಮಾಡಿಬಿಟ್ರೆ ಆಯಿತು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಅದಲ್ಲದೆ ಇವಾಗ ತುಂಬ ಬಿಸಿಲಿದೆ ಅಲ್ವಾ, ಸನ್ಟ್ಯಾನ್ ಆಗಿರುತ್ತೆ. ಸನ್ಟ್ಯಾನ್ ಕೂಡ ನಿಮಗೆ ರಿಮೂವ್ ಆಗ್ತಾ ಬರುತ್ತೆ ರೆಗ್ಯುಲರ್ ಆಗಿ ಮಾಡೋದ್ರಿಂದ. ಇದರಲ್ಲಿ ಕೆಲವೊಬ್ಬರಿಗೆ ಆಲೂಗಡ್ಡೆ ಆಗಿ ಬರೋದಿಲ್ಲ, ಒಮ್ಮೆ ಆಗಿಲ್ಲ ಅಂತಂದರೆ ಅದ್ರ ಬದಲು ಕಡಲೆ ಹಿಟ್ಟನ್ನು ಸೇರಿಸಿ ಎರಡು ಸ್ಪೂನು, ಓಕೆನಾ.
ನಾನು ಇದೆಲ್ಲ ಪ್ಯಾಕೆಲ್ಲ ಹಾಕ್ಕೊಂಡಾಯಿತು. ನೆಕ್ಸ್ಟು ರಾಮು ಏನೋ ಇಲ್ಲಿ ಬಾಗ್ಲತ್ರ ಕೆಲಸ ಮಾಡ್ತಾ ಇದ್ದ, ಅವನ ಜೊತೆ ಮಾತಾಡ್ಕೋತಾ ಇದ್ದೆ. ಅಣ್ಣ ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದ, ಅವನ ಜೊತೆ ಹೋಗಿ ಇವನು ತಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದ.
ಕಂಡಿಯ ಹಾ ಇನ್ನೂ ಕುಯ್ತೀಯಾ? ಬೇಡ, ಇದಿಷ್ಟೇ ಮಾಡಿ ಮುಗಿಸು. ಬಿಸಿಲು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲದೆ, ಬೇಡ. ನಿಧಾನ, ಕಣ್ಣು ಕಣ್ಣು ಕೈ ಕಾಲು ಎಲ್ಲ ಸಾಕು ಬಿಡು. ಚಪ್ಪಲಿ ಹಾಕೊಳ್ಳೋದಲ್ವೇನೋ ಗೊತ್ತಾ? ಹ್ಞೂ ಮರಯ್ಯ, ನಾನೇ ಚಿಕ್ಕೋಳು ನೀನೇ ದೊಡ್ಡವನಲ್ಲ. ನಾನು ಮಗ, ನೀನು ಅಮ್ಮ ಅಲ್ಲ ಮಗ, ಅದಕ್ಕೆ ಎಲ್ಲ ಗೊತ್ತು ನಿಂಗಲ್ಲ ಮಗ, ನಿಜ ತಾನೇ? ಸುಸ್ತಾಯ್ತೇನೋ? ಏನಾಯ್ತು ಏನಾಯ್ತು? ಬಿಸ್ಲಾ? ಹ್ಞೂ, ಯಾರು ನಿನ್ನ ಹತ್ರ ಹೇಳಿದ್ದು ಅದನ್ನು ಮಾಡೋಕ್ಕೆ? ಹಾಂ, ನಾನು ಹೇಳಿದ್ನೆ? ಅಮ್ಮ ಏನು ಹೇಳಿಲ್ಲ ತಾನೆ? ನೀನೇ ಮಾಡ್ತಿರೋದು ತಾನೆ?
ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿಕೊಂಡು ಹಾಗೆ ಒಳಗಡೆ ಬಂದ. ಅವನಿಗೆ ಮೆಂತೆ ಮುದ್ದೆ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅವನ ಸಲುವಾಗಿ ನಾನು ಅರ್ಧ ಹಿಟ್ಟೆಲ್ಲ ಮಾಡಿಸಿ ಇಟ್ಟಿದ್ದೀನಿ. ಇದು ಕೂಡ ಹಾಗೆ ಮನೆಯಲ್ಲೇ ನಾನು ರೆಡಿ ಮಾಡಿದ್ದೀನಿ, ಅಂಗಡಿಯಿಂದೆಲ್ಲ ತಂದಿಲ್ಲ. ಮತ್ತು ಇದು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೊಟ್ಟರು ಕೂಡ ತುಂಬ ಒಳ್ಳೆಯದು. ಸೊಂಟ ನೋವು ಇರೋರಿಗೆ, ಆ ಥರ ಬಾಣಂತಿಗೆ ಎಲ್ಲನೂ ಕೊಡ್ತಾರೆ ನಮ್ಮ ಇಲ್ಲಿ ಚಿಕ್ಕಮಗಳೂರು ಕಡೆ. ನನಗಿದು ಮೊದಲು ಬರೋದಿಲ್ಲಾಗಿತ್ತು, ಇಲ್ಲಿ ಬಂದಮೇಲೆ ಈ ಅಡುಗೆಯನ್ನೆಲ್ಲ ಕಲ್ತ್ಕೊಂಡಿದ್ದು ನಾನು. ಆನಂತರ ಅವನಿಗೆ ರಾಮಿಗೆ ಹಾಕ್ಕೊಟ್ಬಿಟ್ಟು ನನಗೆ ಚಿಕ್ಕ ಪುಟ್ಟ ಕೆಲಸಗಳಿತ್ತು, ಅವನ್ನೆಲ್ಲ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಸುಮಾರೆಷ್ಟು ಒಂದು ಗಂಟೆ ಹತ್ರ ಆಗ್ತಾ ಬಂದುಬಿಡ್ತು. ಇನ್ನು ಹಾಸನಕ್ಕೆ ಹೋಗಬೇಕಿತ್ತಲ್ವ, ಅದಕ್ಕೆ ರೆಡಿ ಆಗೋಕ್ಕೆ ಬಟ್ಟೆ ಎಲ್ಲ ತೆಗೆದು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅಲ್ಲಿ ಉಳಿಬೇಕಿತ್ತು, ಒನ್ ಡೇ ನಾನು ಉಳಿಯೋ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೆ. ಹಾಗೆ ಹಾಸನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ ಇವಾಗ. ಅಷ್ಟೊತ್ತಿಗೆ ವೇಣು ಕೂಡ ಬಂದರು, ಅವರೇ ಕರ್ಕೊಂಡೋಗ್ಬಿಡ್ತೀನಿ ಸಕ್ಕರೆಪಟ್ಟಣ ಅಂತ ಹೇಳಿದ್ರು. ಹಾಗಾಗಿ ನನಗೂ ಹಾಗೆ ಒಳ್ಳೆಯದಾಯಿತು ಅಂತ ಅನ್ನಿಸ್ತು. ಇವಾಗ ಹೇಳ್ತಾ ಇದ್ದೀನಿ ಹಾಸನಕ್ಕೆ ಯಾಕಾಗಿ ಹೋಗ್ತಾ ಇದ್ದೀನಿ ಅಂತ ಹೇಳಿ. ನನ್ನ ಸೋಷಿಯಲ್ ಮೀಡಿಯಾ ಜರ್ನಿಯಲ್ಲಿ ನನಗೆ ಕೆಲವೊಂದಿಷ್ಟು ಜನ ಪರಿಚಯ ಆಗಿದ್ದಾರೆ, ಅದರಲ್ಲಿ ಇವರು ಕೂಡ ಒಬ್ಬರು. ಬಟ್ ಇವರು ಒಂದು ಸ್ಪೆಷಲ್ ಪರ್ಸನ್ ನಮಗೆ. ಯಾಕೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಾನು ನಿನ್ನೆ ಇನ್ಸ್ಟಾ ಮತ್ತು ಫೇಸ್ಬುಕ್ ಎಲ್ಲ ಕಡೆ ಅವ್ರ ಜೊತೆ ಫೋಟೋನ ನಾನು ಶೇರ್ ಮಾಡಿದಾಗ ತುಂಬ ಜನ ಖುಷಿ ಪಟ್ರಿ. ಯಾಕೆ, ಯಾರು ಇವರು ಎಲ್ಲನೂ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ನಾನು. ಸಂಜೆ ಹಾಸನ ಅವ್ರ ಮನೆಗೆ ನಾನು ತಲುಪೋ ಅಷ್ಟರಲ್ಲಿ ಸುಮಾರು ಕರೆಕ್ಟಾಗಿ ಏಳು ಗಂಟೆ ಆಗಿತ್ತು. ತುಂಬ ರಶ್ ಇತ್ತು ಬಸ್ಸೆಲ್ಲ, ನಿನ್ನೆ ಸಂಡೇ ಆಗಿರೋದ್ರಿಂದ. ಇವಾಗ ಹಾಲಿಡೇಸ್ ಇರೋದ್ರಿಂದಂತೂ ತುಂಬ ಜನ ಆ ಕಡೆ ಈ ಕಡೆ ಹೋಗೋರು ಇರ್ತಾರೆ, ಹಾಗಾಗಿ ಬಸ್ ಅಂತೂ ಎಲ್ಲನೂ ರಶ್ ಇತ್ತು. ಅಂತೂ ಅವ್ರ ಮನೆಗೆ ನಾವು ಹೋಗಿ ತಲುಪಿದ್ವಿ. ಇವಾಗ ಇವ್ರ ಪರಿಚಯ ಮಾಡಿಕೊಡ್ತಾ ಹೋಗ್ತೀನಿ.
ಇವರು ವೆಂಕಟೇಶ್ ಅಂತ ಹೇಳಿ ಯೂಟ್ಯೂಬರ್. ಆ್ಯಕ್ಚುಲಿ ಇವರು ತುಂಬ ಚೆನ್ನಾಗಿ ವಿಡಿಯೋಸ್ಗಳನ್ನು ಮಾಡ್ತಾರೆ, ಟೆಕ್ ಯೂಟ್ಯೂಬರ್. ಅದ್ರ ಜೊತೆಗೆ ಕೆಲವೊಂದಿಷ್ಟು ಎಡಿಟಿಂಗನ್ನು ಮಾಡ್ತಾರೆ. ಅವ್ರ ಜೊತೆ ನಾವು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ವಿ, ನಾನು ಮತ್ತು ರಾಮ್. ಹಾಗೆ ಇವ್ರ ಮನೇಲಿರೋದು ಇವ್ರ ತಾಯಿ, ತಂದೆ ಮತ್ತು ಒಬ್ಬರು ತಂಗಿ. ಏಯ್ತ್ ಪಾಸ್ ನೈನ್ತ್ ಇವಾಗ ಓದ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಅವರು. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡಿದರೆ ನಾನೇನು ಹೆಚ್ಚು ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ. ಇವ್ರ ಬಗ್ಗೆ ಫೋಟೋ ಕೂಡ ನೋಡಿರ್ತೀರ. ಅದರಲ್ಲೂ ಅವರು ಅವರ ಪರ್ಸ್ನಲ್ ವಿಚಾರಗಳನ್ನು ಯಾರ ಜೊತೆನೂ ಅವರು ಶೇರ್ ಮಾಡ್ಕೊಳ್ಳಲ್ಲ. ನನಗೆ ಮೂರು ವರ್ಷ ಪರಿಚಯ ಇದ್ದರೂ ಕೂಡ ನಾನು ಒಂದಿನನೂ ಅವ್ರ ಹತ್ರ ಆ ಥರ ಬಿಡಿಸಿ ಬಿಡಿಸಿ ಏನೂ ಕೇಳೋಕ್ಕೆ ಹೋಗಿರಲಿಲ್ಲ. ಅವರ ವೀಡಿಯೋಸ್ ನೋಡಿ ನಾನು ಮೋಸ್ಟ್ಲಿ ಇವರು ಈ ಥರ ಇರ್ಬೋದು ಅಂತ ಗೆಸ್ ಮಾಡಿದ್ದೆ. ಬಟ್ ನನ್ನ ನಾನು ಅಂದ್ಕೊಂಡಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ದೈಹಿಕವಾಗಿ ನ್ಯೂನ್ಯತೆಗಳು ಇದ್ದವು. ಆದರೆ ಆ ನ್ಯೂನ್ಯತೆಗಳನ್ನೆಲ್ಲನೂ ಅವರು ಮೀರಿಸಿ ತುಂಬ ಧೈರ್ಯದಿಂದ, ತುಂಬ ಸ್ವಾಭಿಮಾನದಿಂದ ಜೀವನವನ್ನು ನಡೆಸ್ತಾ ಇದ್ದಾರೆ ಇವರು. ನಿಜವಾಗ್ಲೂ ಗ್ರೇಟ್. ಇಂಥ ವ್ಯಕ್ತಿಗಳೇ ನನ್ನ ಜೀವನಕ್ಕಂತೂ ನಿಜವಾಗ್ಲೂ ಸ್ಫೂರ್ತಿ. ಕೆಲವೊಂದು ಸಲ ನಮಗೂ ನೋವು ಕಷ್ಟಗಳು ಇದ್ದೇ ಇರುತ್ತಲ್ವ, ಅಂಥ ಟೈಮ್ನಲ್ಲಿ ನನಗೆ ಇಂಥವ್ರನ್ನ ನೋಡಿದಾಗ ನಾವು ಇಲ್ಲ, ಇವ್ರಿಗಿಂತ ನಾವೇನು ಕಡಿಮೆ ಇಲ್ಲಪ್ಪ, ನಮಗೆ ಭಗವಂತ ಎಲ್ಲನೂ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ಮತ್ತು ಇವರ ಧೈರ್ಯಕ್ಕೆ ನಾನು ನಿಜವಾಗ್ಲೂ ಮೆಚ್ಚುತ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನ ಇದೆ ಇವರಲ್ಲಿ. ನಾನು ಹೇಗಾದರೂ ಮಾಡಿ ದುಡಿದು ನಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗದೆ ನಾನು ಬದುಕಬೇಕು ಅಂತ ಹೇಳಿ ಮಲಗದಲ್ಲೇ ತಾನು ಕಲಿತು ಆ ಜ್ಞಾನವನ್ನು ಪಡ್ಕೊಂಡು ಇಂಗ್ಲೀಷ್ ಓದ್ತಾರೆ, ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಅದು ಅಲ್ಲದೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬರ್ ಆಗಿ ಅವರ ದುಡಿಮೆನ ಅವ್ರು ಮಾಡ್ಕೋತಾ ಇದ್ದಾರೆ. ಜೊತೆಗೆ ಎಡಿಟಿಂಗ್ ನಾಲೆಜ್ ತಿಳ್ಕೊಂಡು ಎಡಿಟಿಂಗ್ ಇವಾಗ ಮಾಡ್ಕೋತಾ ಇದ್ದಾರೆ. ಅಮ್ಮನಿಗೆ ಹೆಲ್ಪ್ ಆಗಿ ನಿಂತಿದ್ದಾರೆ ಇವಾಗ ಇವರು. ಅಮ್ಮನ ಬಾಯಿಂದ ಅದೇ ಬಂತು ಮಾತು, ನಾನು ಅವ್ರ ಮನೆಗೆ ಹೋದಾಗ ನನ್ನ ಮಗ ಬಂಗಾರ, ನನಗೇನೂ ರೀತಿಲೂ ಅವರು ತೊಂದರೆ ಕೊಡ್ತಾ ಇಲ್ಲ ಅಂತ ಹೇಳಿ. ಹಾಗೆ ಅವ್ರು ನಮ್ಮನ್ನು ಸ್ವಲ್ಪ ಹೊತ್ತು ನಾವು ಮಾತಾಡಿಕೊಂಡು ಹೊರ್ಗಡೆ ಪೇಟೆಗೆ ಹೋದ್ವಿ. ಅವರು ಅಮ್ಮ ಏನು ಹೇಳಿದ್ರು ಕೇಳಲಿಲ್ಲ, ನೀವು ಲೇಟಾಗಿ ಬಂದಿದ್ದೀರಾ ಬನ್ನಿ ಕರ್ಕೊಂಡು ಹೋಗ್ತೀವಿ, ನಾವು ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲೇ ಮಾರ್ಕೆಟಿಗೆಲ್ಲ ಕರ್ಕೊಂಡು ಹೋದರು. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಇವ್ರಿಗೆ ಇವರು ಯಾರ ಹತ್ರನೂ ಸಹಾಯ ಕೇಳಲ್ಲ. ನಾನು ಇವ್ರ ಬಗ್ಗೆ ಪರ್ಸ್ನಲ್ ವಿಚಾರ ಕೂಡ ನಾನು ಈ ಲೋಗಲ್ಲಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಂದೇ ಮಾತಿನಲ್ಲಿ ಹೇಳೋದು ಅಂತ ಅಂದರೆ ತುಂಬ ಶ್ರಮಜೀವಿಗಳು. ಅಪ್ಪ ಅಮ್ಮ ಇಬ್ಬರೂ ಕೂಡ ಕೂಲಿ ಮಾಡ್ತಾ ಇದ್ದಾರೆ. ಒಂದು ಸ್ವಂತ ಮನೆ, ಚಿಕ್ಕ ಪುಟ್ಟದಾದ ಮನೆ ಇದೆ, ಇಬ್ಬರು ಮಕ್ಕಳು. ಮಗನ ಪರಿಸ್ಥಿತಿ ಅಂದರೆ ಈಗ ನಾನು ಹೇಳಿದೆ ಅಲ್ವೇ, ವೆಂಕಟೇಶ್ ಅವರ ಪರಿಸ್ಥಿತಿ ನೀವು ನೋಡಿರ್ಬೋದು. ಹಾಗಂತ ಅವರೇನು ಯಾರಿಗೂ ಭಾರ ಆಗಿಲ್ಲ ಖಂಡಿತವಾಗ್ಲೂ. ಅವ್ರ ದುಡಿಮೆ ಅವ್ರು ಮಾಡ್ಕೋತಾ ಇದ್ದಾರೆ. ಬಟ್ ಅವ್ರಿಗೆ ಇನ್ನೂ ಒಂದು ಜೀವನ ಅಂತ ಅಂದಮೇಲೆ ಕೂಡಿಟ್ಟು ದುಡ್ಡು ಏನಕ್ಕೂ ಬರಲ್ಲ ಅಲ್ವಾ. ಸೊ ಅವರಿಗೆ ತನ್ನ ತಂಗಿನ ಚೆನ್ನಾಗಿ ಓದಿಸ್ಬೇಕು ಅನ್ನುವಂಥದ್ದು ತುಂಬಾ ಆಸೆ ಇದೆ. ಆಕೆ ಕೂಡ ಹಾಗೆ ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ ಅವಳು. ಈಗ ಎಸ್ ಎಲ್ ಸಿಯಲ್ಲಿ ಚೆನ್ನಾಗಿ ಪರ್ಸೆಂಟೇಜ್ ಮಾಡಬೇಕು, ತಾನು ಮುಂದೆ ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಆ ಹುಡುಗಿ ಮನಸ್ಸಲ್ಲಿ ಕೂಡ ಇದೆ. ತುಂಬ ಖುಷಿ ಆಯಿತು ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು. ದೇವ್ರು ಎಲ್ಲನೂ ಕೊಟ್ಟಿದ್ರೂ ಕೂಡ ನಾವು ಏನೂ ಇಲ್ಲ ಅಂತ ಕೊರಗ್ತಾ ಇರ್ತೀವಿ. ಬಟ್ ಇವ್ರ ಮನೆಗೆ ಹೋದಾಗ ನನಗಾದ ಖುಷಿ ಇಂತಿಷ್ಟೇ ಅಲ್ಲ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಪುಟ್ಟದಾದ ಮನೆ, ಚೊಕ್ಕ ಸಂಸಾರ, ಅಷ್ಟು ನೋವಿದ್ರೂ ಕೂಡ ಎಷ್ಟು ನಗ್ತಾ ನಗ್ತಾ ನಾವು ಬಂದವರಿಗೂ ಕೂಡ ನಮ್ಗೆ ಅಷ್ಟು ಖುಷಿ ಮಾಡಿ ಕಳಿಸ್ಕೊಟ್ರು ಅವರು. ಎಲ್ಲಕ್ಕಿಂತ ಆ ತಾಯಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದರೆ ಇಪ್ಪತ್ತೆರಡು ವರ್ಷ ಅವರಿಗೆ, ವೆಂಕಟೇಶ್ ಅವರಿಗೆ ಇಪ್ಪತ್ತೆರಡು ವರ್ಷದಿಂದ ಆ ಪುಟ್ಟ ಮಗುನ ಸಾಕಿದಾಗ ಸಾಕ್ತಾ ಇದ್ದಾಳೆ ತಾಯಿ. ತಾನು ಕೂಲಿ ಕೆಲಸ ಮಧ್ಯದಲ್ಲಿ ಮಾಡ್ಕೊತ ಮಾಡ್ಕೋತಾ ದುಡ್ಕೋತಾ ನೋಡ್ಕೋತಾ ಇದ್ದಾಳೆ ಆ ತಾಯಿ. ನಿಜವಾಗ್ಲೂ ಆ ತಾಯಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಮ್ಮಲ್ಲಿ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಅಂದರೆ, ಈ ವಿಡಿಯೋ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ, ಯೂಟ್ಯೂಬರ್ ಆಗಿದ್ದರೆ ಅವರು ಟೆಕ್ ಯೂಟ್ಯೂಬರು ವೆಂಕಟೇಶ್ರವರು, ಅವರ ವೀಡಿಯೋಸ್ಗಳನ್ನು ಫಾಲೋ ಮಾಡಿ. ತುಂಬ ಚೆನ್ನಾಗಿ ಅವರು ವೀಡಿಯೋಗಳನ್ನು ಮಾಡ್ತಾ ಇದ್ದಾರೆ. ನೀವು ನೋಡೋದ್ರಿಂದ ಅವರಿಗೂ ಕೂಡ ಅರ್ನಿಂಗ್ಸ್ ಆಗುತ್ತೆ. ಅವ್ರು ಯಾರತ್ರ ನೀವು ನನಗೆ ದುಡ್ಡಿನ ಸಹಾಯ ಮಾಡಿ ಅಂತ ಖಂಡಿತ ಇನ್ನೂ ತನಕ ಅವ್ರು ಬಾಯ್ಬಿಟ್ಟು ಕೇಳಿದ್ದಿಲ್ಲ, ಅವ್ರು ಕೇಳೋದು ಇಲ್ಲ. ಅವರು ಈ ರೀತಿ ಪರೋಕ್ಷವಾಗಿ ನೀವು ಅವರಿಗೆ ಸಹಾಯ ಮಾಡ್ಬೋದು. ನಿಮಗೆ ನೀವು ಡೈರೆಕ್ಟಾಗಿ ಅವ್ರಿಗೆ ಹಣ ಸಹಾಯ ಮಾಡೋ ಅವಶ್ಯಕತೆಯೇ ಇಲ್ಲ. ಅವರು ತುಂಬ ಸ್ವಾಭಿಮಾನಿ ಅವರು. ಸೊ ಏನು ಮಾಡಿ ಅಂತ ಅಂದರೆ ಅವರ ವೀಡಿಯೋಸ್ಗಳನ್ನು ಫಾಲೋ ಮಾಡಿ. ಜೊತೆಗೆ ಅವರು ಆಧಾರ ಕಾರ್ಡು, ಪಾನ್ ಕಾರ್ಡು ಮತ್ತು ಬೇರೆ ಯೂಟ್ಯೂಬ್ ಚಾನಲ್ಗಳನ್ನ ಕ್ರಿಯೇಟ್ ಮಾಡೋದು, ಈ ರೀತಿ ಎಲ್ಲ ವರ್ಕ್ಗಳನ್ನು ಅವರು ಮಾಡ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು. ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಆ ರೀತಿಯಾಗಿ ನೀವು ಸಹಾಯ ಮಾಡ್ಬೋದು. ನನಗೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ಬೇಕಿತ್ತು. ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಇವರೇ ನನಗೆ ಮಾಡಿಸಿ ಕೊಟ್ಟಿದ್ದು. ಸೊ ಆ ಥರದ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಕೈಲಾದಂತಹ ಸಹಾಯನ ಅವರಿಗೆ ನಾವು ಮಾಡೋಣ ಪರೋಕ್ಷವಾಗಿ. ನಿಮ್ಗೇನಾದರೂ ಅವ್ರ ಜೊತೆ ಮಾತಾಡಬೇಕು ಅಂತ ಅನಿಸಿದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ, ನೀವು ಮಾತಾಡ್ಬೋದು ಅವ್ರ ಜೊತೆ, ಅವರ ಕೆಲಸಗಳ ಬಗ್ಗೆ ಕೇಳ್ಬೋದು. ಮತ್ತು ಅದ್ರ ಜೊತೆಗೆ ನಿಮಗೇನಾದರೂ ಎಡಿಟಿಂಗ್ ವರ್ಕು ಆ ಥರ ಏನಾದರೂ ಇತ್ತು ಅಂತೂ ಕೂಡ ಅವರು ಮಾಡಿ ಕೊಡ್ತಾರೆ, ತೊಂದರೆ ಇಲ್ಲ. ಪೋಸ್ಟರ್ ಇರ್ಬೋದು, ಬ್ಯಾನರ್ಸ್ ಇರ್ಬೋದು, ಈ ಥರದ್ದು ಏನಾದರೂ ಇತ್ತು ಅಂದರೂ ಕೂಡ ಮಾಡಿ ಕೊಡ್ತಾರೆ, ತುಂಬ ಕಡಿಮೆ ಬೆಲೆಯಲ್ಲೇ. ಒಮ್ಮೆ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಬೋದು. ಇಲ್ಲ ನೀವು ಸುಮ್ಮನೆ ಪ್ರೀತಿಗಾಗಿ ಬೇಕಾದರೂ ಕಾಲ್ ಮಾಡ್ಬೋದು ಅವರನ್ನು ಮಾತಾಡಿಸೋ ಉದ್ದೇಶ ಇದ್ದರೆ. ಆದರೆ ಸುಮ್ಮ ಸುಮ್ಮನೆ ಪದೇ ಪದೇ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಅವರಿಗೂ ಅವ್ರದ್ದೇ ಆದಂತಹ ಕೆಲಸಗಳು ಬೇಕಾದಷ್ಟು ಇದೆ. ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಹತ್ತು ನಿಮಿಷದ ವೀಡಿಯೋದಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವರು ಕೂಡ ಯಾರೊಟ್ಟಿಗೂ ಕೂಡ ತಮ್ಮ ವಿಚಾರಗಳನ್ನು, ಅಂದರೆ ಈ ನಮಗೆ ಈ ಥರ ಇದೆ ಕಷ್ಟಗಳಿರ್ಬೋದು, ಅದನ್ನು ಅವರು ಯಾರಾದರೂ ಹೇಳ್ಕೊಳ್ಳಲ್ಲ. ಸೊ ಹಾಗಾಗಿ ನನಗೂ ಕೂಡ ಅದು ಈ ಲೋಗಲ್ಲಿ ಹೇಳೋಕೆ ಇಷ್ಟಪಡಲ್ಲ. ನಾನು ಕೇಳೋದು ನಿಮ್ಮ ಹತ್ರ ಇಷ್ಟೇ, ನಿಮ್ಗೇನಾದರೂ ಅವರಿಗೆ ಹೆಲ್ಪ್ ಹೆಲ್ಪ್ ಅನ್ನೋಕ್ಕಿಂತ ಪರೋಕ್ಷವಾಗಿ ನೀವು ಸಹಾಯ ಮಾಡಬೇಕು ಅನ್ನೋವಂಥದ್ದಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗತ್ತೆ ಆಮೇಲೆ, ಓಕೆನಾ? ಸೊ ಮಾರನೇ ದಿನ ನಾನು ಬೆಳಿಗ್ಗೆ ಅಲ್ಲಿ ಎದ್ದು ಟಿಫಿನೆಲ್ಲ ಮಾಡ್ಕೊಂಡು ಮನೆಗೆ ಬಂದೆ. ಹಾಗೆ ಸಂಜೆ ನೈಟು ಮಕ್ಳಿಗೆ ತಿಂಡಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಚಕ್ಲಿನ ಮಾಡ್ತಾಯಿದ್ದೀನಿ. ಈ ಚಕ್ಲಿ ರೆಸಿಪಿ ಕೂಡ ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ. ತುಂಬ ಬೇಗ ಮಾಡ್ಕೊಳ್ಳುವಂತಹ ರೆಸಿಪಿ ಇದು. ಮಳೆ ಕೂಡ ತುಂಬ ಬರ್ತಾ ಇತ್ತು, ಮಕ್ಳಿಗೆ ತಿಂಡಿ ಎಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಮಕ್ಳಿಗೆ ಏನಾದ್ರು ತಿಂಡಿ ಕುರುಮ್ ಕುರುಮ್ ಮಾಡಿಡೋಣ ಅಂತ ಹೇಳಿ ಚಕ್ಲಿ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. Thank you for watching, ಮತ್ತೆ ಸಿಗ್ತೀನಿ.